ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಸರ್ವ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ನಾಡು, ಶರಣರ ನಾಡು, ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಶೆ ಆಮಿಷ ಹರುಷ ವಿಷಯಾದಿಗಳೆಲ್ಲವೂ ಒಂದೇ, ಏನು ಮಾಡಿದರೇನು ಫಲ, ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿದವನು ಹಾರುವನಾದ, ಕರಣದಲ್ಲಿ ಜನಿಸಿದವರುಂಟೇ ಈ ಜಗದೊಳಗೆ. ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗ ಸ್ಥಳವನ್ನ ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು. ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು. ನಮ್ಮ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಕೊಟ್ಟ ಕೊಡುಗೆ ಬಹಳ ಅಪಾರವಾದದ್ದು. ಈ ವಚನ ಏನು ಹೇಳಿಕೊಡುತ್ತೆ ಅಂದರೆ, ನೀವು ಕಾಯಕಗಳು ಏನು ಬೇಕಾಗಿದ್ರೆ ಮಾಡಿ, ಒಳ್ಳೆ ಕಾಯಕ ಸಮಾಜದ ಸಲುವಾಗಿ. ಆದರೆ ಸುಳ್ಳು ವಿಚಾರಗಳನ್ನು ಈ ದೇಶದಲ್ಲಿ ಹರಡಿಸ್ತಕ್ಕಂಥ ಮಹಾಪಾಪಿಗಳನ್ನು ಸತ್ಯ ಶರಣರ ವಚನಗಳು ಬಯಲಿಗೆ ಎಳೆದಿದ್ದಾರೆ. ಕಿವಿಯಲ್ಲಿ ಜನಿಸಿದ ಜನಿಸಿದರು ಅಂಥೇಳಿ ಪುರಾಣ ಪ್ರವಚನಗಳು ಹೇಳ್ತಾರೆ. ಆದರೆ ಕಿವಿಗಳಿಂದ ಯಾರಾದರೂ ಹುಟ್ಟಿ ಬರಲಿಕ್ಕೆ ಸಾಧ್ಯವಿದೆನಾ? ಸಾಧ್ಯವೇ ಇಲ್ಲ. ಆದ್ದರಿಂದ ಕೊನೆಯದಾಗಿ ಹೇಳುತ್ತಾರೆ, ಲಿಂಗ ಸ್ಥಳವನ್ನು ಅರಿತವನೇ ಕುಲಜನು. ಲಿಂಗಸ್ಥಳವೆಂದರೆ ಈ ಬ್ರಹ್ಮಾಂಡದ ತತ್ವ.
ಸಕಲ ಜೀವಾತ್ಮರಿಗೆ, ಸಕಲ ಜೀವರಾಶಿಗಳಿಗೆ ಒಂದೇ ಒಂದು ಬ್ರಹ್ಮಾಂಡ. ಈ ಬ್ರಹ್ಮಾಂಡವೇ ನಿಜವಾಗಿರ್ತಕ್ಕಂಥ ದೇವಾಲಯವೆಂದು ಈ ವಚನವನ್ನು ಸಾಕ್ಷಿ ಕೊಡುತ್ತದೆ. ಆದ್ದರಿಂದ ಇವತ್ತು ನಮ್ಮ ಬಸವ ಕಲ್ಯಾಣದ ಭೂಮಿಯ ಮೇಲೆ ಯಾವುದೇ ಕಾರ್ಯನ ಮಾಡಿದರೂ ಕೂಡ ಇಂತಹ ವಚನಗಳ ಮೂಲಕ ಜನಸಾಮಾನ್ಯರಿಗೆ ತಿಳಿಸುತ್ತಾ ತಿಳಿಸುತ್ತಾ ಹೋದರೆ ಸಜ್ಜನ ಸಮಾಜವನ್ನು ಕಟ್ಟಲು ಬರುತ್ತದೆ. ಆದ್ದರಿಂದ ಈ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಇದು ಸನ್ಯಾಸಿಗಳ ಧರ್ಮ ಅಲ್ಲವೇ ಅಲ್ಲ, ಸನ್ಯಾಸಿಗಳ ಧರ್ಮ ಅಲ್ಲ ಎಂದು ಇದೇ ವಚನವನ್ನು ಹೇಳ್ತದೆ. ಅವ ಯಾವುದೇ ಕಾಯಕ ಮಾಡಲಿ, ಯಾವುದೇ ದೇಶದ ಹುಟ್ಟಲಿ, ಎಲ್ಲರೂ ಹುಟ್ಟಿ ಬರುವುದು ಗರ್ಭ, ತಾಯಿಯ ಗರ್ಭದಿಂದ. ಮದುವೆ ಆದಾಗ ದಂಪತಿಗಳು ಕೂಡಿದಾಗ ನಾವು ಹುಟ್ಟಿ ಬರುವುದು ತಾಯಿ ಗರ್ಭದಿಂದ. ಎಲ್ಲರಿಗೂ ಒಂದೇ ರೀತಿ ಮಾಡಿದ್ದಾನಲ್ಲ ಈ ಮೂರ್ತಿ. ಇಂತಹ ದೇವನನ್ನು ತಿಳಿಸಿಕೊಟ್ಟವರು ಬಸವನಾಡು Anubhava mantapa Basava Kalyan. ಆದ್ದರಿಂದ ಈ ದೇಹವೇ ದೇವಸ್ಥಾನವೆಂದು ತುರುಗಾಯಿ ರಾಮಣ್ಣ, ದನ ಕಾಯ್ತಕ್ಕಂಥ ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರಗುಂಡ, ಸಾಮಾನ್ಯ ಜನರೆಲ್ಲರೂ ಅವರೇನು ಮಠ ಕಟ್ಕೊಂಡಿದ್ರಾ? ಅವರೇನು ಕಾವಿ ಬಟ್ಟೆ ಹಾಕೊಂಡ್ರಾ? ಇಲ್ಲ, ಇಲ್ಲ, ಇಲ್ಲ ಎಂದು ಇವತ್ತ ಈ ಬಸವ ಕಲ್ಯಾಣದಲ್ಲಿ ಬಸವಣ್ಣನವರ ಭಾವಚಿತ್ರಗಳನ್ನು ಹಾಕಿಕೊಂಡು ವೀರಶೈವ ಲಿಂಗಾಯತ ಎರಡು ಒಂದೇ ಇವೆ, ಎರಡು ಒಂದೇ ಇದೆ ಅಂತೇನು ಮಾಡ್ತಾ ಇದ್ದಾರಲ್ಲ, ಆ ತತ್ವಕ್ಕೆ ಜನರಿಗೆ ಧ್ಯಾನ ಭಟ್ಕಾವ್ ಅಂದರೆ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂಥ ಲಿಂಗಾಯತ ಧರ್ಮದಲ್ಲಿ ಏಕದೇವ ಉಪಾಸನೆ ಇದೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ನಮ್ಮೆಲ್ಲರಿಗೂ ಪ್ರಾರ್ಥನಾ ಕೇಂದ್ರಗಳಿರಬೇಕಾಗಿತ್ತು, ಬಸವ ಮಂಟಪಗಳಿರಬೇಕಾಗಿತ್ತು, ಅನುಭವ ಮಂಟಪಗಳಿರಬೇಕಾಗಿತ್ತು. ಆ ಅದರ ಬದಲಾಗಿ ಇವತ್ತ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಪ್ರಚಾರ ಮಾಡಿ ಜನರನ್ನು ಒಡೆದು ಆಳುತ್ತಿದ್ದಾರೆ. ಬಸವಣ್ಣನವರು ಎಲ್ಲರನ್ನ ಕೂಡಿಸಿ ಒಂದುಗೂಡಿಸಿದ ಧರ್ಮ ಲಿಂಗ ಆಯತ ಧರ್ಮ. ಈ ಧರ್ಮ ಯಾರು ಬೇಕಾದರೂ ಸ್ವೀಕಾರ ಮಾಡಿಕೊಂಡು ಮಣ್ಣು ಬಿಟ್ಟು ಮಡಿಕೆಲ್ಲ, ತನ್ನ ಬಿಟ್ಟು ದೇವರಿಲ್ಲ, ಅಂತರಂಗದಲ್ಲಿ ಜಗದೀಶ ಇದ್ದಾನೆ ಇದ್ದಾನೆ ಎಂದು ತಿಳಿಸಿಕೊಟ್ಟ ಧರ್ಮ ಲಿಂಗ ಆಯತ. ಈ ಧರ್ಮ ಎಲ್ಲಕ್ಕ ದೊಡ್ಡ ಸಂಪತ್ತಿದೆ ಅಂತ ಹೇಳ್ತಾ ಅವೆಲ್ಲರೂ ತಿಳ್ಕೊಂಡು ಈ ಜನಗಣತಿಯಲ್ಲಿ ಬರ್ತಕ್ಕಂಥವರಿಗೆ ನೀವೆಲ್ಲರೂ ಬಸವಣ್ಣನವರನ್ನು ಧರ್ಮಗುರು, ಲಿಂಗಾಯತ ಧರ್ಮ ನಮ್ಮ ಧರ್ಮಗುರು, ಶರಣರೇ ನಮ್ಮ ಇದು, ಇಂತಹ ಒಂದು ಪ್ರತಿಯೊಬ್ಬರು ಆಚರಣೆಯಲ್ಲಿ ತಂದಿದ್ದೇ ಆದರೆ ನಿಜಕ್ಕೂ ನಮ್ಮ ಭಾರತ ದೇಶ ಜಗತ್ತಿಗೆ ಒಂದು ಸುಂದರವಾದ ದೇಶವಾಗುತ್ತದೆ. ಇಲ್ಲಿ ಜಾತಿ ಭೇದ ಭಾವ ಮೇಲು ಕೀಳು ಎಲ್ಲವೂ ಹೋಗಿ ಯುವಕರು ಒಳ್ಳೆಯ ಸಜ್ಜನ ವ್ಯಕ್ತಿ ಆಗುತ್ತಾರೆ. ದುಶ್ಚಟ ದುರ್ಗುಣ ಎಲ್ಲವನ್ನು ಬಿಟ್ಟು ಒಂದು ದಯವೇ ಧರ್ಮದ ಮೂಲವೆಂಬ ಒಂದು ಮಹಾ ಮಂತ್ರ ವಚನ ಕೊಟ್ಟಿರ್ತಕ್ಕಂಥ ಬಸವನಾಡು. ಇಲ್ಲಿ ಸಜ್ಜನ ಸಮಾಜವನ್ನು ಕಟ್ಟತಕ್ಕಂಥವ್ರು ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡು ಒಪ್ಪಿಕೊಂಡು ಬರ್ತಕ್ಕಂಥವರಿಗೆ ಈ ಭೂಮಿ ಇತ್ತು. ಆದರೆ ಇವತ್ತ ಬಸವ ಕಲ್ಯಾಣದಲ್ಲಿ ಎಲ್ಲವೂ ಉಲ್ಟಾ ಪಲ್ಟಾ ಕಾರ್ಯಕ್ರಮ ನಡೀತಾ ಇವೆ. ಇದನ್ನು ನೋಡಿ ನಮಗೆ ಬಹಳ ನೋವಾಗ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಬಸವಾದಿ ಶರಣರ ತ್ಯಾಗ ಬಲಿದಾನವನ್ನು ನಮ್ಮ ಈ ಲಿಂಗಾಯತ ಅನಿಸಿಕೊಂಡವರು ಉಳಿಸೋಣ, ಬೆಳೆಸೋಣ. ಮತ್ತು ಈ ನಮ್ಮೆಲ್ಲರನ್ನು ಒಡೆದು ಆಳುವ ಒಂದು ಅಜ್ಞಾನದ ಆಚರಣೆಗಳನ್ನು ಬಿಟ್ಟು ಕೊಡೋಣ ಎಂದು ವಿನಂತಿಸಿಕೊಳ್ತಾ, ಬಸವನಾಡಿನ ಈ ಬಸವ ಕಲ್ಯಾಣದ ಮುಖಾಂತರ ಇಡೀ ಜಗತ್ತವನ್ನೇ ಒಂದು ಸಜ್ಜನ ಸಮಾಜವಾಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ನಿಜಕ್ಕೂ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಇಲ್ಲಿ ಏನು ನಡಿಬೇಕಾಗಿತ್ತು, ಬಸವ ಕಲ್ಯಾಣದಲ್ಲಿ ಏನು ನಡೀತಾ ಇದೆ, ನಾವೇನು ಅವ್ರು ಏನೇ ಮಾಡಲಿ, ಆದರೆ ಬಸವಣ್ಣನವರ ಭಾವಚಿತ್ರ ಹಾಕಿಕೊಂಡು ಬಸವಾದಿ ಶರಣರಿಗೆ ಅಪಮಾನ ಮಾಡ್ತಕ್ಕಂಥದ್ದು, ಅವರ ತತ್ವದ ವಿರುದ್ಧ ಆಚರಣೆಗಳು ಮಾಡ್ತಕ್ಕಂಥದ್ದು ನೋಡಿ. ಮತ್ತು ಬಸವಣ್ಣನವರು ವೀರಶೈವ ಧರ್ಮ ಪ್ರಚಾರಕರು ಅಂತ ಹೇಳಿದ್ರಲ್ಲ, ಇವೆಲ್ಲ ವಚನಗಳನ್ನು ಓದಿದ ಬಳಿಕ ಇವರೆಲ್ಲರೂ ಬಸವಣ್ಣನವರ ತತ್ವಕ್ಕೆ ಒಂದು ಚ್ಯುತಿ ತರ್ತಕ್ಕಂಥದ್ದು, ಕಲಬೆರಕೆ ಮಾಡ್ತಕ್ಕಂಥದ್ದು, ಮನುಷ್ಯರನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದು ಇದು ನಡೀತಾ ಇದೆ ಅಂತೇಳಿ ಕಂಡು ಬರ್ತಾ ಇದೆ. ನಾವೆಲ್ಲರೂ ವಚನಗಳನ್ನು ಓದಿದ ಬಳಿಕ ಇಂತಹ ಒಂದು ವಿಚಾರ ಇದು ಬಿಡಬೇಕು. ನಮ್ಮ ಧರ್ಮ ಲಿಂಗ ಆಯತ ಧರ್ಮ. ಯಾಕೆಂದರೆ ಬಸವಾದಿ ಶರಣರ ವಚನಗಳಲ್ಲಿ ಲಿಂಗ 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 ಈ ಥರ ಬರೆದಿರ್ತಕ್ಕಂಥ ಇರುತ್ತವೆ. ಬಹಳಷ್ಟು ಜನ ಮುಗ್ಧ ಜನಗಳು ವಚನಗಳನ್ನು ಓದಿಲ್ಲ, ಅವರೆಲ್ಲರೂ ಕೂಡ ವಚನಗಳನ್ನು ಓದಿರಿ ಎಂದು ನಾನು ನಿಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿಯೊಂದಿಗೆ ಕೊನೆಯದಾಗಿ ಒಂದು ನೂರ ಐವತ್ತು ಕೋಟಿ ಭಾರತೀಯರಿಗೂ ಈ ಮುಂಜಾನೆಯ ಬಸವಣ್ಣನವರ Anubhava mantapada ವಚನಗಳ ವಿಚಾರ ತಲುಪಲಿ. ನಮ್ಮ ಜೀವನದಲ್ಲಿ ಒಂದು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಬಸವಾದಿ ಶರಣರ ವಿಚಾರಗಳನ್ನು ಉಳಿಸೋಣ, ಬೆಳೆಸೋಣ. ಏಕದೇವ ಉಪಾಸನೆ ತತ್ವ ನಾವೆಲ್ಲರೂ ಆಚರಣೆಯಲ್ಲಿ ತರೋಣ ಎಂದು ವಿನಂತಿಸಿಕೊಳ್ತಾ ಸರ್ವರಿಗೂ ಮತ್ತೊಮ್ಮೆ ಬಸವನಾಡಿನಿಂದ ಬಾಗಿದ ತಲೆ ಮುಗಿದ ಕೈಯಿಂದ ಶರಣ.